ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ನಾಡಿನ ಸಮಸ್ತ ಜನತೆಗೆ ಪೌರ ಕಾರ್ಮಿಕ ದಿನಾಚರಣೆ ಶುಭಾಶಯಗಳು. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಜಗಳೂರು ಪಟ್ಟಣ ಪಂಚಾಯಿತಿ ಆವರಣದಲ್ಲಿ ಪಟ್ಟಣ ಪಂಚಾಯಿತಿ ವತಿಯಿಂದ 13ನೇ ವರ್ಷದ ಪೌರ ಕಾರ್ಮಿಕ ದಿನಾಚರಣೆ ಹಮ್ಮಿಕೊಳ್ಳಲಾಯಿತು. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ತಹಸೀಲ್ದಾರರಾದ ಸೈಯದ್ ಕಲಿಮುಲ್ಲಾ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ನವೀನ್ ಕುಮಾರ್, ಉಪಾಧ್ಯಕ್ಷರಾದ ಲೋಕಮ್ಮ ಓಬಳೇಶ್, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳಾದ ಲೋಕನಾಯಕ್, ಸಮಾಜ ಸೇವಕರಾದ ಅರವಿಂದ್, ಪೌರ ಕಾರ್ಮಿಕ ನೌಕರ ಸಂಘದ ಅಧ್ಯಕ್ಷರಾದ ಚಿನ್ನಪ್ಪ, ದಾವಣಗೆರೆ ಜಿಲ್ಲಾ ನಗರಾಭಿವೃದ್ಧಿ ಯೋಜನಾ ನಿರ್ದೇಶಕರಾದ ಮಹಾಂತೇಶ್, ಕಾಂಗ್ರೆಸ್ ಪಕ್ಷದ ದಾವಣಗೆರೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಪಲ್ಲಗಟ್ಟೆ ಶೇಖರಪ್ಪ, ಪಟ್ಟಣ ಪಂಚಾಯತಿ ಸದಸ್ಯರಾದ ಶ್ರೀಮತಿ ವಿಶಾಲಾಕ್ಷಮ್ಮ, ಶ್ರೀಮತಿ ನಿರ್ಮಲಾ ಕುಮಾರಿ, ಶ್ರೀಮತಿ ಲಲಿತಮ್ಮ, ಶ್ರೀಮತಿ ಮಂಜಮ್ಮ, ಶ್ರೀಮತಿ ನಜರತುನ್ನಿಸಾ, ಶ್ರೀಮತಿ ಸರೋಜಮ್ಮ, ರಮೇಶ್ ರೆಡ್ಡಿ, ದೇವರಾಜ್, ಪಾಪ್ಲಿಂಗಪ್ಪ, ಸಿದ್ದಪ್ಪ, ಲುಕ್ಮಾನ್ ಖಾನ್, ರಮೇಶ್, ತಿಪ್ಪೇಸ್ವಾಮಿ, ಪಟ್ಟಣ ಪಂಚಾಯತಿ ನಾಮನಿರ್ದೇಶಕರಾದ ಕುರಿಜಯಣ್ಣ, ಶಾಂತಕುಮಾರ್, ಸಣ್ಣ ತಾನಾಜಿ ಗೋಸಾಯಿ, ಪೌರ ಕಾರ್ಮಿಕರ ಸಂಘದ ಉಪಾಧ್ಯಕ್ಷರಾದ ತಿಪ್ಪೇಸ್ವಾಮಿ, ಕಾರ್ಯದರ್ಶಿಗಳಾದ ಅಣ್ಣಪ್ಪ, ಖಜಾಂಚಿ ಸೋಮಶೇಖರ್, ಗೌರವ ಅಧ್ಯಕ್ಷರಾದ ನೂರುಲ್ಲಾ ಶರೀಫ್, ಗೌರವ ಅಧ್ಯಕ್ಷರಾದ ಬಸವರಾಜಪ್ಪ, ಸಂಘದ ಎಲ್ಲ ಪದಾಧಿಕಾರಿಗಳು, ಪಟ್ಟಣ ಪಂಚಾಯತಿ ಸಿಬ್ಬಂದಿಗಳಾದ RI Mohiuddin, engineer HK Shruti, Madakari Nayaka, Bharamappa, Amreen Kanam, ಆರೋಗ್ಯ ನಿರೀಕ್ಷಕರಾದ ಪ್ರಶಾಂತ್, ಶ್ರೀನಿವಾಸ್, ಚಂದ್ರು, ರಘು, ಮಂಜಕ್ಕ, ಲೋಲಾಕ್ಷಮ್ಮ, ಇನ್ನು ಮುಂತಾದ ಸಿಬ್ಬಂದಿ ವರ್ಗ ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ಜಗಳೂರು ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಬಿ ದೇವೇಂದ್ರಪ್ಪರವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಪೌರ ಕಾರ್ಮಿಕರೇ, ಕುಟುಂಬಸ್ಥರೇ, ಅನೇಕ ಸಂಘ ಸಂಸ್ಥೆಗಳೇ ಬಂದಂಥ ಎಲ್ಲ ತಾಯಂದ್ರೆ, ಈ ದಿನ ಪೌರ ಕಾರ್ಮಿಕ, ಪೌರ ಅಂದ್ರೆ ಏನು ಬಹಳ ಚೆನ್ನಾಗಿ ಮಾತನಾಡಿದ್ದಾರೆ ತಿಪ್ಪೇಸ್ವಾಮಿಯವರು. ಪೌರನಿಗೆ ಹಕ್ಕು ಮತ್ತು ಕರ್ತವ್ಯಗಳ ಬಗ್ಗೆ ತಿಳಿಸ್ಕೊಡಂತ ಒಂದು ಶಾಸ್ತ್ರನೇ, ಒಂದು ಸಬ್ಜೆಕ್ಟನ್ನೇ ಪೌರನೀತಿ ಅಂತ ಕರೀತಾರೆ. ಹಾಗಾಗಿ ನಮಗೆ ಬಡತನ ಇರಲಿ, ಸ್ವಾಭಿಮಾನಕ್ಕೆ ಬಡತನ ಇರಬಾರ್ದು. ಈಗ ತಾನೇ ಹೇಳ್ತಾ ಇದ್ರು, ಯಾರೋ ನಿಮಗೆಲ್ಲ ಏಕವಚನದಲ್ಲಿ ಮಾತಾಡ್ತಾರೆ, ವಯಸ್ಸಿಗೆ ಮೀರಿ ಮಾತನಾಡ್ತಾರೆ, ಅವೆಲ್ಲ ನಮ್ಮ ಹತ್ರ ನಡೆಯಲ್ಲ. ಯಾರಾದರೂ ಬಂದು ನನಗೆ ಇದು ಕಂಪ್ಲೇಂಟ್ ಕೊಡಿ, ಅವ್ರ ಮನೆ ಮುಂದೆ ನಾನು ನಿಮ್ಮ ಪರವಾಗಿ ದಂಡಿ ಕೊಡ್ತೀನಿ. ಯಾರಾದರೂ ಏನೇ ನಿಮ್ಮ ಪೌರ.